ಹೊಸ ಬೆಳಗಿನ ಹಾದಿ. ರವಿ ಕಿಟಕಿ ಬಳಿ ನಿಂತಿದ್ದ. ಬೆಳಗ್ಗೆ ಆರು ಗಂಟೆ. ಹಾದಿಯ ಮೇಲಿದೆ ಮಳೆ ಬಿಟ್ಟು ಹಸಿರ ಹೊತ್ತೆ. ಆ ದೃಶ್ಯ ನೋಡಿ ಅವನ ಮನಸ್ಸು ಹಿಗ್ಗಿತು. ಇಷ್ಟು ವರ್ಷಗಳ ಸ್ಟ್ರಗಲ್, ನಾನೇನು ಬದಲಾಯಿಸಿದ್ದೆ? ಅವನು ಕೇಳಿದ. ರವಿ ಸಾಮಾನ್ಯ ಹುಡುಗ. ಬಡ ಕುಟುಂಬ, ಸಣ್ಣ ಹೊಣೆಗಾರಿಕೆಗಳು, ನಿರಂತರ ಸೋಲು. ಕೆಲವೆಂದರೆ ಇಂಟರ್ವ್ಯೂ ಕೈತಪ್ಪಿತು, ಕೆಲವೆಂದರೆ ಯೋಜನೆ ವಿಫಲವಾಗಿದೆ. ಆದರೂ ಅವನು ಸೋಲು ಕುರಿತು ನಿರಂತರ ಯೋಚಿಸುತ್ತಾ ಇಂದು ಏನೋ ಬದಲಾವಣೆ ಭಾವನೆ ಇತ್ತು. ಅವನು ಪ್ರತಿದಿನ ಹೋದ ದೇವಸ್ಥಾನದ ಹಾದಿ ತಲುಪಿದ. ಮಾತಾಡಲಿಲ್ಲ. ಅವನು ಕೇವಲ ನಿಂತು ದೀಪ ಹಚ್ಚಿದ. ಆದರೆ ಅವನ ಉಸಿರಿನೊಳಗೆ ಪ್ರಾರ್ಥನೆಯ ಶಕ್ತಿ ಹರಿಯುತ್ತಿತ್ತು. ನಾನು ಬದಲಾಯಿಸಿಕೊಳ್ಳುತ್ತೇನೆ. ಮರುಭೂಮಿಯಂತೆ ಸಣ್ಣ ಅವಕಾಶ ಬಂತು. ಕಂಪನಿಯ ಒಂದು ಸಣ್ಣ ಕೆಲಸ. ಸಾಮಾನ್ಯ ಲೋನ್, ಸಾಮಾನ್ಯ ರಿಸಲ್ಟ್. ಆದರೆ ಅದೇ ಮೊದಲ ಹೆಜ್ಜೆ. ಪ್ರತಿದಿನ ಅವನು ಕೆಲಸ ಪ್ಲಸ್ ಓದು ಪ್ಲಸ್ ಹಾದಿ ರಿಪೀಟ್ ಮಾಡ್ತಾ ಇದ್ದ. ಸೋಲು ಬರುತ್ತಿತ್ತು, ಅವನು ಅತ್ಕಷ್ಟವಾಗಿ ನಿಂತ. ಆದರೂ ಪ್ರತಿ ಸೋಲು ಟೀಚ್ ಮಾಡ್ತು, ಪ್ರತಿ ಅಸಹ್ಯ ಟೀಚ್ ಮಾಡ್ತು. ಮೂರು ತಿಂಗಳ ನಂತರ ಅದೇ ಸಣ್ಣ ಅವಕಾಶ, ಬೃಹತ್ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್. ಅವನು ಮೊದಲು ನಡುಕಾಯಿಸಿ ನಿಂತ. ಆದರೆ ಆ ಕ್ಷಣ ತಿಳಿದದ್ದು, ಸೋಲು ಎಂದರೆ ಕೊನೆ ಅಲ್ಲ, ನನಗೆ ಸದ್ದು ಕೊಡುವ ಸಿಗ್ನಲ್. ಅವನು ಪ್ರಾಜೆಕ್ಟ್ ಜಯಿಸಿಕೊಂಡ. ಆ ದಿನದಿಂದ ಅವನ ಜೀವನದ ದಾರಿ ಬದಲಾಗಿದೆ. ದೇವರು ಕೆಲಸ ಕೊಡಲಿಲ್ಲ, ಆದರೆ ಅವನನ್ನು ಕೆಲಸ ಮಾಡುವವನನ್ನಾಗಿ ಮಾಡಿದ್ದ. ನಮ್ಮ ಸೋಲುಗಳು ಕೊನೆ ಅಲ್ಲ, ಅದು ಹೊಸ ಹಾದಿಗೆ ದಾರಿ ತೋರಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.